Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ಆರನೇ ದಿವಸ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ದೇವಿಯನ್ನು ಪೂಜೆ ಮಾಡಬೇಕು, ಹಾಗೆ ಈ ದೇವಿಗೆ ಪ್ರಿಯವಾಗಿರುವಂಥ ಹೂ ಯಾವುದು, ನೈವೇದ್ಯ ಯಾವುದು, ಯಾವ ಮಂತ್ರವನ್ನು ಪಠನೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನವರಾತ್ರಿಯ ಆರನೇ ದಿವಸ ದುರ್ಗಾಮಾತೆಯ ಆರನೇ ಸ್ವರೂಪವಾದಂಥ ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡಲಾಗತ್ತೆ. ಕಾತ್ಯಾಯಿನಿ ದೇವಿಯು ದುರ್ಗಾಮಾತೆಯ ಆರನೇ ಅವತಾರ ಆಗಿದ್ದು, ಮಹಿಷಾಸುರನನ್ನು ಸಂಹಾರ ಮಾಡೋದಕ್ಕೆ ಅಂತಲೇ ಜನಿಸಿದವಳು ಅಂತ ನಂಬಲಾಗಿದೆ. ಈ ದೇವಿಯ ಆರಾಧನೆ ಮಾಡೋದ್ರಿಂದ ಧರ್ಮ, ಅರ್ಥ, ಕಾಮ, ಮೋಕ್ಷ ಎಂಬ ಚತುರ್ವಿಧ ಫಲಗಳನ್ನು ಪಡಿಬೋದು ಅಂತ ಹೇಳಲಾಗತ್ತೆ. ಇನ್ನು ಕಾತ್ಯಾಯಿನಿ ದೇವಿ ಸಿಂಹದ ಮೇಲೆ ಸವಾರಿ ಮಾಡ್ತಾ ಇದ್ದು ಉಗ್ರ ರೂಪದಲ್ಲಿದ್ದಾಳೆ. ಇನ್ನು ಕಾತ್ಯಾಯಿನಿ ದೇವಿ ನಾಲ್ಕು ಕೈಗಳನ್ನು ಹೊಂದಿದ್ದು, ಒಂದು ಕೈಯಲ್ಲಿ ಖಡ್ಗ, ಮತ್ತೊಂದು ಕೈಯಲ್ಲಿ ಕಮಲ, ಒಂದು ಕೈಯಲ್ಲಿ ವರಮುದ್ರೆ, ಹಾಗೆ ಮತ್ತೊಂದು ಕೈಯಲ್ಲಿ ಅಭಯಹಸ್ತವನ್ನ ನೀಡ್ತಾ ಇದ್ದಾಳೆ. ಮಹಿಷಾಸುರನನ್ನ ಸಂಹಾರ ಮಾಡೋದಕ್ಕೆ ಅಂತ ಜನಿಸಿದಂತ ಈ ದೇವಿ ಋಷಿ ಕಾತ್ಯಾಯನರ ಮನೆಯಲ್ಲಿ ಹುಟ್ಟಿದ್ರಿಂದ ಈ ದೇವಿಗೆ ಕಾತ್ಯಾಯಿನಿ ಅಂತ ಹೆಸರು ಬಂದಿದೆ. ಮಹಿಷಾಸುರನ ಕಿರುಕುಳದಿಂದ ಕೋಪಗೊಂಡಂತ ದೇವತೆಗಳ ಸಂಯೋಜಿತ ಶಕ್ತಿಯಿಂದ ಈ ದೇವತೆ ಸೃಷ್ಟಿಯಾದ್ಲು ಅಂತ ಪುರಾಣಗಳು ಹೇಳುತ್ತವೆ. ಇನ್ನು ಕಾತ್ಯಾಯಿನಿ ದೇವಿಯನ್ನ ಪೂಜೆ ಮಾಡೋದ್ರಿಂದ ಏನೇನು ಫಲಗಳಿವೆ ಅಂತ ಇವಾಗ ತಿಳ್ಕೊಳ್ಳೋಣ. ಕಾತ್ಯಾಯಿನಿ ದೇವಿಯನ್ನ ಪೂಜಿಸೋದ್ರಿಂದ ಶತ್ರುಗಳ ನಾಶವಾಗತ್ತೆ, ಜೊತೆಗೆ ವಿವಾಹದಲ್ಲಿ ಯಾವುದಾದ್ರೂ ಸಮಸ್ಯೆಗಳಿದ್ರೆ ಅದೆಲ್ಲವೂ ಪರಿಹಾರ ಆಗತ್ತೆ, ಜೊತೆಗೆ ಕೀರ್ತಿ ಕೂಡ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಇನ್ನು ಈ ತಾಯಿಯ ಆರಾಧನೆಯಿಂದ ರೋಗ, ಶೋಕ ಹಾಗೂ ದಾರಿದ್ರ್ಯ ದೂರವಾಗತ್ತೆ, ಜೊತೆಗೆ ಧೈರ್ಯ, ಆತ್ಮವಿಶ್ವಾಸ ಹೆಚ್ಚಾಗುತ್ತೆ ಅಂತಲೂ ಕೂಡ ಹೇಳಲಾಗತ್ತೆ. ಇನ್ನು ಕಾತ್ಯಾಯಿನಿ ದೇವಿಯನ್ನ ಯಾವ ರೀತಿ ಪೂಜೆ ಮಾಡಬೇಕು ಅಂತ ಇವಾಗ ನೋಡ್ಕೊಳ್ಳೋಣ. ಕಾತ್ಯಾಯಿನಿ ದೇವಿಗೆ ಅತ್ಯಂತ ಪ್ರಿಯವಾಗಿರುವಂತಹ ನೈವೇದ್ಯ ಅಂದರೆ ಅದು ಜೇನುತುಪ್ಪ. ಹಾಗಾಗಿ ನವರಾತ್ರಿಯ ಆರನೇ ದಿವಸ ಕಾತ್ಯಾಯಿನಿ ದೇವಿಗೆ ಜೇನುತುಪ್ಪವನ್ನು ಇಟ್ಟು ನೈವೇದ್ಯವನ್ನು ಮಾಡಬೇಕಾಗತ್ತೆ. ಅಥವಾ ಜೇನುತುಪ್ಪವನ್ನು ಹಾಕಿ ರಸಾಯನವನ್ನು ತಯಾರಿಸಿ ನೀವು ನೈವೇದ್ಯಕ್ಕೆ ಇಡ್ಬೋದು. ಇನ್ನು ನವರಾತ್ರಿಯ ಆರನೇ ದಿವಸ ಕಾತ್ಯಾಯಿನಿ ದೇವಿಗೆ ಅತ್ಯಂತ ಪ್ರಿಯವಾಗಿರುವಂಥ ಹೂವು ಅಂದರೆ ಅದು ಚೆಂಡು ಹೂವು. ಚೆಂಡು ಹೂವು ಅಥವಾ ಚಿಂತಾಮಣಿ ಹೂವು ಅಂತ ಏನು ಕರಿತೀವಿ, ಹಳದಿ ಹಾಗೆ ಆರೆಂಜ್ ಕಲರಲ್ಲಿ ಹೂವು ಸಿಗುತ್ತಲ್ಲ, ಆ ಹೂಗಳನ್ನು ನೀವು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ನೋಡಿ, ಬೇರೆ ಸಮಯದಲ್ಲಿ ಚೆಂಡು ಹೂವನ್ನು ನಾವು ಪೂಜೆಗೆ ಅಷ್ಟಾಗಿ ಬಳಸೋದಿಲ್ಲ. ಆದರೆ ನವರಾತ್ರಿಯಲ್ಲಿ ಕಾತ್ಯಾಯಿನಿ ದೇವಿಗೆ ಚೆಂಡು ಹೂವು ಅತ್ಯಂತ ಪ್ರಿಯವಾದಂಥದ್ದು ಅಂತ ಹೇಳಿ ಚೆಂಡು ಹೂವನ್ನು ಇಟ್ಟು ನಾವು ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡಬೇಕಾಗತ್ತೆ. ಇನ್ನು ಈ ವರ್ಷ ನವರಾತ್ರಿಯ ಆರನೇ ದಿವಸ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಬೇಕು ಅಂದರೆ ಬೂದು ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕಾಗುತ್ತೆ. ಬೂದು ಬಣ್ಣದ ಸೀರೆಯನ್ನಾಗಲಿ ಅಥವಾ ಯಾವುದೇ ಬಟ್ಟೆಯನ್ನಾಗಲಿ ಹಾಕ್ಕೊಂಡು ನೀವು ಪೂಜೆಯನ್ನು ಮಾಡ್ಬೋದು. ಬೂದು ಬಣ್ಣ ಅಂತಂದರೆ ಗ್ರೇ ಕಲರ್ ಅಥವಾ ಸಿಮೆಂಟ್ ಕಲರ್ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ.
ಇನ್ನು ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡುವಾಗ ಓಂ ಕಾತ್ಯಾಯಿನಿ ದೇವಿಯೈ ನಮಃ ಅಂತ ಒಂದು ಮಂತ್ರವನ್ನು ಹೇಳಿಕೊಂಡು 108 ಬಾರಿ ಅರ್ಚನೆಯನ್ನಾಗಲಿ ಮಾಡಬೇಕಾಗತ್ತೆ ಅಥವಾ ಪಠಣವನ್ನಾಗಲಿ ಮಾಡಬೇಕು. ಇನ್ನು ಸರಳವಾಗಿ ಹಿಂದಿನ ದಿವಸ ಇಟ್ಟಿರುವಂಥ ಹೂಗಳನ್ನೆಲ್ಲ ತೆಗೆದು ಇವತ್ತು ಹೇಳಿರುವಂಥ ಚೆಂಡು ಹೂವನ್ನು ದೇವಿಗೆ ಅರ್ಪಿಸಿ ಜೇನುತುಪ್ಪವನ್ನು ಅಥವಾ ಜೇನುತುಪ್ಪದಿಂದ ಮಾಡಿರುವಂಥ ರಸಾಯನವನ್ನು ಇಟ್ಟು ತುಪ್ಪದ ದೀಪಗಳನ್ನು ಹಚ್ಚಿ ಹಾಗೆ ಬೂದು ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಿದ್ರೆ ನವರಾತ್ರಿಯ 6ನೇ ದಿವಸ ಕಾತ್ಯಾಯಿನಿ ದೇವಿಯ ಪೂಜೆ ಸಂಪನ್ನವಾಗುತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ 6ನೇ ದಿವಸ ಕಾತ್ಯಾಯಿನಿ ದೇವಿಯ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.